ನನಗೆ ಚಿಕ್ಕದ್ರಿಂದನೂ ಥೈರಾಯ್ಡ್ ಇತ್ತು. ಹಾಗಾಗಿ ನಮ್ಮ ಅಪ್ಪ ಅಮ್ಮ ಮೆಡಿಸಿನ್ ಕೊಡಿಸ್ಬೇಕು ಥೈರಾಯ್ಡ್ಗೆ ಅಂತ ಕರ್ಕೊಂಡೋಗಿದ್ರು. ಕೊಡ್ಸಿದ್ರು, ಕಮ್ಮಿ ಏನೂ ಆಗ್ಲಿಲ್ಲ. ಮತ್ತೆ ದಪ್ಪ ಆಗ್ಬಿಟ್ಟೆ, ನಿಶಕ್ತಿ ತರ ಎಲ್ಲ ಆಗ್ತಿತ್ತು, ಸುಸ್ತಾಗ್ತಿತ್ತು, ವೆಯ್ಟ್ ಜಾಸ್ತಿ ಆಗ್ತಿತ್ತು, ಇದೆಲ್ಲ ಆಗ್ತಿತ್ತು. ಆಮೇಲೆ ನಮ್ಮ ಲತಾ ಶೇಖರ್ ಮೇಡಮ್ ಬೇರೆ ಯಾರ ಕಡೆಯಿಂದನೋ ಲತಾ ಶೇಖರ್ ಮೇಡಮ್ನ ಮೀಟ್ ಮಾಡಿದ್ವಿ. ಯೋಗ, ಮುದ್ರಾ, ಆಕ್ಯುಪ್ರೆಷರ್ ಇವೆಲ್ಲ ಹೇಳ್ಕೊಟ್ರು. ಕಮ್ಮಿ ಆಯ್ತಾ ಬಂತ ಬಂತು. ಅದ್ರ ಜೊತೆಗೆ ಗಿಡಮೂಲಿಕೆಗಳದ್ದು ಕಷಾಯ ಎಲ್ಲ ಕೊಟ್ರು. ಇವಾಗ ನಾನು ಫುಲ್ಲು ಚೆನ್ನಾಗಾಗಿದ್ದೀನಿ. ತುಂಬಾ ಜನಕ್ಕೂ ನಾನು ಹೇಳ್ತಿದ್ದೀನಿ. ಲತಾ ಶೇಖರ್ ಮೇಡಮ್ಗೆ ತುಂಬಾ ಧನ್ಯವಾದಗಳು. ನಮಸ್ತೆ, ನನ್ನ ಹೆಸರು ರಾಧಾ ಅಂದ್ಬಿಟ್ಟು, ಮಾಗಡಿ ರೋಡು. ನನಗೆ ಚಿಕ್ಕದ್ರಿಂದನೂ ಥೈರಾಯ್ಡ್ ಇತ್ತು. ಹಾಗಾಗಿ ನಮ್ಮ ಅಪ್ಪ ಅಮ್ಮ ಮೆಡಿಸಿನ್ ಕೊಡಿಸ್ಬೇಕು ಥೈರಾಯ್ಡ್ಗೆ ಅಂತ ಕರ್ಕೊಂಡೋಗಿದ್ರು. ಕೊಡ್ಸಿದ್ರು. ಆದರೂ ಸ್ವಲ್ಪ ದಿನ ತಗೊಂಡೆ, ಆದರೂ ಮತ್ತೆ ಆಗಲಿಲ್ಲ, ಕಮ್ಮಿ ಏನೂ ಆಗಲಿಲ್ಲ. ಮತ್ತೆ ದಪ್ಪ ಆಗ್ಬಿಟ್ಟೆ. ಆಮೇಲೆ ಟೆನ್ಷನ್ಗೆ ಅದು ಇದು ಆಗ್ಬಿಟ್ಟು ಮತ್ತೆ ದಪ್ಪ, ಪೀರಿಯಡ್ ಎಲ್ಲ ಪ್ರಾಬ್ಲಮ್ ಆಯಿತು. ಸರಿ ಅಂದ್ಬಿಟ್ಟು ಆಮೇಲೆ ನಾವು ಲತಾ ಶೇಖರ್ ಮೇಡಮ್ ಬೇರೆ ಯಾವುದೋ ಕಡೆ ಯಾರ ಕಡೆಯಿಂದನೋ ಲತಾ ಶೇಖರ್ ಮೇಡಮ್ನ ಮೀಟ್ ಮಾಡಿದ್ವಿ. ಅಲ್ಲಿಗೆ ಹೋದ್ವಿ. ಮೇಡಮ್ ಯಾವುದೇ ರೀತಿ ಮಾತ್ರೆ ತಗೋಬೇಡಿ ನೀವು ಅಂತ ಹೇಳ್ಬಿಟ್ಟು ನನಗೆ ಮುದ್ರಾ ಎಲ್ಲ, ಯೋಗ ಮುದ್ರಾ, ಆಕ್ಯುಪ್ರೆಷರ್ ಇವೆಲ್ಲ ಹೇಳ್ಕೊಟ್ರು. ಆಮೇಲೆ ಅದು ತಗೊಂಡೆ. ಅವಾಗ ಎಷ್ಟೋ ನನಗೆ ಟೆನ್ಷನ್ ಕಮ್ಮಿ ಆಯಿತು, ಥೈರಾಯ್ಡ್ ಕೂಡ ಕಮ್ಮಿ ಆಯ್ತಾ ಆಯ್ತಾ ಬಂತು. ನಾನು ಚೆನ್ನಾಗದೆ. ಫಸ್ಟ್ ಎಲ್ಲ ನನಗೆ ನಿಶಕ್ತಿ ಥರ ಎಲ್ಲ ಆಗ್ತಿತ್ತು, ಸುಸ್ತಾಗ್ತಿತ್ತು, ದಪ್ಪ ವೆಯ್ಟ್ ಜಾಸ್ತಿ ಆಗ್ತಿತ್ತು, ಇದೆಲ್ಲ ಆಗ್ತಿತ್ತು. ಆಮೇಲೆ ಮಾಮ ಎಲ್ಲ ಹೇಳ್ಕೊಟ್ರು, ಮುದ್ರಾ ಎಲ್ಲ, ಟೆನ್ಷನ್ ಹೋಗಂಗೆ ಹೀಲಿಂಗು ಇವೆಲ್ಲ ತಗೊಂಡೆ ಮೇಡಮ್ ಹತ್ರ. ಆಮೇಲೆ ಎಷ್ಟೋ ನನ್ಗೆ ಕಮ್ಮಿ ಆಯ್ತಾ ಬಂತ ಬಂತು. ಆಮೇಲೆ ಅದ್ರ ಜೊತೆಗೆ ಕಷಾಯ, ಹಾಗೆ ಇದು ಗಿಡಮೂಲಿಕೆಗಳದ್ದು ಕಷಾಯ ಎಲ್ಲ ಕೊಟ್ಟರು. ಇವಾಗ ನಾನು ಫುಲ್ಲು ಚೆನ್ನಾಗಾಗಿದ್ದೀನಿ. ತುಂಬ ಜನಕ್ಕೂ ನಾನು ಹೇಳ್ತಿದ್ದೀನಿ. ಮೇಡಮ್ಗೆ ತುಂಬ ಧನ್ಯವಾದಗಳು, ಲತಾ ಶೇಖರ್ ಮೇಡಮ್ಗೆ ತುಂಬ ಧನ್ಯವಾದಗಳು. ಮತ್ತು ತುಂಬ ಜನ ನನ್ನಿಂದ ನಾನು ತುಂಬ ಜನ ಕೇಳಿದ್ದೀನಿ, ಅವರು ಕೂಡ ಎಲ್ಲ ತಗೋತಿದ್ದಾರೆ, ಮೇಡಮ್ ಹತ್ರ ಬರ್ತಿದ್ದಾರೆ. ತುಂಬ ಧನ್ಯವಾದಗಳು ಮೇಡಮ್.